ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆಗೆ ಆಕ್ಷೇಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಮಿಯಾ ಮಸೀದಿಯ ಧರ್ಮಗುರು ಮಕ್ಸೂದ್ ಇಮ್ರಾನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಚಾರವಾಗಿ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ನಮ್ಮ ವಿರೋಧ ಇಲ್ಲ ಅನ್ನೋದಾಗಿ. ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆಯ ಈ ಆಕ್ಷೇಪ ವಿಚಾರವಾಗಿ ಜಾಮಿಯಾ ಮಸೀದಿಯ ಧರ್ಮಗುರು ಮಕ್ಸೂದ್ ಇಮ್ರಾನ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ನಮ್ಮ ಯಾವುದೇ ರೀತಿಯಾದಂತ ವಿರೋಧ ಇಲ್ಲ, ಅವರು ಧರ್ಮದಲ್ಲಿ ಅನುಮತಿ ಪಡೆಯುವ ಅವಶ್ಯಕತೆ ಇಲ್ಲ. ಹಿಂದೂ ಆಗಿದ್ರು ಸಿಎಂ ಕಮಿಷನರ್ ಮಸೀದಿಗೆ ಬರ್ತಾರೆ, ದಸರಾ ಉದ್ಘಾಟನೆಗೆ ಹೋಗಬಾರದು ಅಂತ ಧರ್ಮದಲ್ಲಿ ಇಲ್ಲ. ಬಾನು ಮುಷ್ತಾಕ್ ವಿಚಾರದಲ್ಲಿ ರಾಜಕೀಯ ಮಾಡೋದು ಬೇಡ. ಗಣೇಶೋತ್ಸವಕ್ಕೆ ನಾವು ಹೋಗ್ತೇವೆ, ನಮ್ಮ ಹಬ್ಬಕ್ಕೂ ಕೂಡ ಹಿಂದೂಗಳು ಬರ್ತಾರೆ, ಎಲ್ಲರೂ ಒಟ್ಟಾಗಿ ಸೇರಿ ದಸರಾ ಹಬ್ಬವನ್ನ ಆಚರಣೆ ಮಾಡಬೇಕು ಅನ್ನೋದಾಗಿ ಜಾಮಿಯಾ ಮಸೀದಿಯ ಧರ್ಮಗುರು ಮಕ್ಸೂದ್ ಇಮ್ರಾನ್ ಅವರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಾನು ಮುಸ್ತಾಕ್ ಅವರನ್ನ ದಸರಾ ಹಬ್ಬದ ಉದ್ಘಾಟನೆಗೆ ಕರೆದಿರುವಂತಹ ವಿಚಾರ ಒಂದೆಡೆ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಅವರ ಧರ್ಮದಲ್ಲಿ ಇದಕ್ಕೆ ಯಾವೆಲ್ಲ ನಿಯಮಗಳಿದೆ, ಅವರು ಉದ್ಘಾಟನೆಗೆ ಹೋಗಬಹುದಾ, ಮತ್ತೆ ಹೋಗಬೇಕಾದ್ರೆ ಯಾವೆಲ್ಲ ಅನುಮತಿಗಳನ್ನ ಪಡಿಬೇಕು ಅನ್ನೋದನ್ನ ಬಗ್ಗೆ ಮಾತಾಡಲಿಕ್ಕೆ ಸಿಟಿ ಮಾರ್ಕೆಟ್ನ ಮಸ್ಜಿದ್ನ ಧರ್ಮಗುರುಗಳು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರಿಗ, ಪ್ರಮುಖವಾಗಿ ಭಾನು ಮುಸ್ತಾಕ್ ಅವರನ್ನ ದಸರಾ ಹಬ್ಬದ ಉದ್ಘಾಟನೆಗೆ ಕರೆದಿರುವಂಥದ್ದು, ಇದಕ್ಕೆ ಒಂದು ಕಡೆಯಲ್ಲಿ ವಿರೋಧ ಶುರುವಾಗ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದು ಆ ಸಮಂಜಸವ ಅಥವಾ ಕರೆಯೋದು ನಿಮ್ಮ ಧರ್ಮದಲ್ಲಿ ಇದೆಯಾ ಅಂತ?
ನೋಡಿ, ನಮ್ಮ ದೇಶ ಮಹಾನ್ ದೇಶ. ಈ ದೇಶದಲ್ಲಿ ಹಿಂದೂಸ್ ಮತ್ತು ಮುಸ್ಲಿಮ್ಸ್ ಮತ್ತು ಕ್ರಿಶ್ಚಿಯನ್ಸ್ ಮತ್ತು ಸಿಖ್ಸ್ ಮತ್ತು ಬುದ್ಧ ಎಲ್ಲರೂ ಒಗ್ಗಟ್ಟಾಗಿ ವಾಸನ ಮಾಡ್ತಾ ಇದ್ದಾರೆ. ಇವಾಗ ಮಸೀದು ಉದ್ಘಾಟನೆ ಟೈಮ್ ಇರುತ್ತೆ. ಆವಾಗ ನಮ್ಮ ಸಿ ಎಮ್ಗೆ, ನಮ್ಮ ರಾಜ್ಪಾಲ್ಗೆ, ನಮ್ಮ ಬೇರೆ ಬೇರೆ ವ್ಯಕ್ತೀಸ್ಗೆ, ಇನ್ಸ್ಪೆಕ್ಟರ್ಸು ಯಾರನ್ನ ಹಿಂದೂಸ್ ಆಗಲಿ ಅವ್ರಿಗೆ ಕರಿಬಹುದು ನಮ್ಮ ಈ ಉದ್ಘಾಟನೆಯಲ್ಲಿ. ಹೌದು, ಕರೆಯೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಏನು ಇಲ್ಲಿ ಆಪತ್ತಿ ಇಲ್ಲ. ಅವ್ರಿಗೆ ಇನ್ವಿಟೇಷನ್ ಕೊಡ್ಬೋದು, ನಮ್ಮ ಉದ್ಘಾಟನೆಯಲ್ಲಿ ಅವ್ರಿಗೆ ಸೇರಿಸ್ಬೋದು. ಆ ಥರನೇ ಟೆಂಪಲ್ಸ್ದು ಉದ್ಘಾಟನೆ ಆಗುತ್ತೆ, ಇಲ್ಲ ಅಂದರೆ ಈ ದಸರಾ ಹಬ್ಬದ ಉದ್ಘಾಟನೆ ಆಗುತ್ತೆ, ಅದರಲ್ಲಿ ನಾವು ಹೋಗ್ಬೋದು ಹೋಗ್ಬೋದು. ನಮ್ಮ ಇಸ್ಲಾಂ ಧರ್ಮದಲ್ಲಿ ಆ ಥರ ಹೋಗಬಾರ್ದು ಅಂತ ಏನೂ ಇಲ್ಲ.
ಅದು ನಮ್ಮದು ವ್ಯಕ್ತಿಗತ ಡಿಸಿಷನ್ಸ್. ನಮ್ಮ ಧರ್ಮ ಏನು ಹೇಳುತ್ತೆ ಅದು ಪಾಲನೆ ಮಾಡಬೇಕು, ಅದು ಬೇರೆ ವಿಷಯ. ಬಟ್ ಅದಕ್ಕೆ ಇದು ಪಾಲಿಟಿಕ್ಸ್ಗೆ ಸೇರಿಸ್ಬಿಟ್ಟು ಇದು ಈ ಥರ ಮಾಡೋದು ಸರಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಪ್ರಮುಖವಾಗಿ ಏನಾದರೂ ಬಾನು ಮುಸ್ತಾಕ್ ಅವರು ಹೋಗಬೇಕಾಗಿದ್ರೆ ಆ ಧರ್ಮಗುರುಗಳ ಅನುಮತಿಯನ್ನ ಪಡಿಬೇಕು, ಆ ಥರ ಏನಾದರೂ ರೂಲ್ಸ್ ಏನಾದ್ರು ಇದೆಯಾ ಸರ್?
ಇಲ್ಲ, ಆ ಥರ ಏನು ರೂಲ್ಸ್ ಇಲ್ಲ. ಯಾವ ಥರ ನಮ್ಮ ಸಿ ಎಂ ಬರ್ತಾರೆ, ಯಾವ ಥರ ನಮ್ಮ ಕಮಿಷನರ್ ಬರ್ತಾರೆ, ಯಾವ ಥರ ನಮ್ಮ ರಾಜ್ಪಾಲ್ ಬರ್ತಾರೆ, ಆ ಥರನೇ ನಮ್ಮವರು ಏನು ಅವರಿಗೆ ಆ ಇದು ಆಪತ್ತಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅವ್ರು ಹೋಗ್ಬೇಕಂದ್ರೆ ಅವರು ವ್ಯಕ್ತಿಗತ ಇದು ಡಿಸಿಷನ್ನು.
ಸರ್, ಈಗ ಪ್ರಮುಖವಾಗಿ ವಿವಾದ ಶುರುವಾಗಿರುವಂಥದ್ದು ಮಸ್ಜಿದ್ಗಳಲ್ಲಿ ಮಹಿಳೆಯರನ್ನೇ ಒಳಗೆ ಬಿಡೋದಿಲ್ಲ, ನಾವು ಮುಸ್ಲಿಂ ಮಹಿಳೆಯನ್ನ ದೇವಸ್ಥಾನದ ಉದ್ಘಾಟನೆಗೆ ಅಥವಾ ದಸರಾ ಹಬ್ಬದ ನಾಡದೇವತೆ ಹಬ್ಬಕ್ಕೆ ಹೇಗೆ ಬಿಡೋದು ಅಂತ ಇದ್ರ ಬಗ್ಗೆ.
ಇಲ್ಲ, ಇದು ರಾಂಗ್ ಮೆಸೇಜ್ ಹೋಗಿದೆ. ಮಸೀದ್ನಲ್ಲಿ ನಮ್ಮ ಮಹಿಳಾ ಅವರಿಗೆ ಬರ್ ಬರೋದಕ್ಕೆ ಏನು ಅವರಿಗೆ ಇಲ್ಲಿ ಬರಬಾರ್ದು ಅಂತ ಇಲ್ಲ, ಎಲ್ಲರೂ ಬರ್ಬೋದು. ನಮ್ಮ ಮಸೀದ್ನಲ್ಲಿ ಲೇಡೀಸು ಬರ್ತಾರೆ, ವುಮೆನ್ಸು ಬರ್ತಾರೆ, ಅವರು ಹೆಂಗಸರು ಬರ್ತಾರೆ, ಗಂಡಸರು ಗಂಡಸರು ಬರ್ತಾರೆ, ಎಲ್ಲರಿಗೆ ಏನೂ ಆಪತ್ತಿ ಇಲ್ಲ. ಆ ಥರ ನಮ್ಮ ಧರ್ಮದಲ್ಲಿ ಏನೂ ಇಲ್ಲ.
ಸರ್, ಈಗ ಪ್ರಮುಖವಾಗಿ ಈ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು ತಮ್ಮ ಗಮನಕ್ಕಿರಬಹುದು. ಓಣಂ ಹಬ್ಬದ ವಿಚಾರದಲ್ಲಿ ಮುಸ್ಲಿಂ ಹುಡುಗರು ಓಣಂ ಹಬ್ಬನ ಆಚರಣೆ ಮಾಡಬಾರದು ಅನ್ನುವಂಥ ಒಂದು ಆದೇಶವನ್ನ ಮುಸ್ಲಿಂ ಶಿಕ್ಷಕರು ಹೊರಡಿಸ್ತಾರೆ. ಅಲ್ಲಿ ಆ ಒಂದು ಸಂಬ ಸಂದರ್ಭಕ್ಕೆ ಮತ್ತೆ ಈ ಒಂದು ಸಂದರ್ಭಕ್ಕೆ ಒಂದು ಕಡೆಯಲ್ಲಿ ಹಿಂದೂ ಹಬ್ಬವನ್ನ ವಿರೋಧಿಸುವಂಥದ್ದು, ಮತ್ತೊಂದು ಕಡೆಯಲ್ಲಿ ಹಿಂದೂ ಹಬ್ಬಕ್ಕೆ ಮುಸ್ಲಿಂ ಮಹಿಳೆಯನ್ನ ಆಹ್ವಾನ ಮಾಡಿರುವಂಥದ್ದು, ಎಲ್ಲೋ ಒಂದು ಕಡೆಯಲ್ಲಿ ದ್ವಂದ್ವ ನೀತಿ ಆಗ್ತಾ ಇದೆಯಾ ಅಂತ.
ನೋಡಿ, ಏನೇನು ರಾಂಗ್ ಮೆಸೇಜ್ ಹೋಗುತ್ತೆ ಅದು ಇಸ್ಲಾಂ ಧರ್ಮ ಅಂತ ನಾನು ಹೇಳೋದಿಲ್ಲ. ಇವಾಗ ಇಸ್ಲಾಂನಲ್ಲಿ ಇವಾಗ ಪರ್ಮಿಷನ್ ಐತೆ ಇಲ್ಲ, ಪರ್ಮಿಷನ್ ಐತೆ, ಅದಕ್ಕೆ ಏನು ಆಪತ್ತಿ ಇಲ್ಲ, ನಾವು ಹೋಗ್ಬೋದು. ಅವರು ಏನು ಅವ್ರು ಖುಷಿ ಮಾಡ್ತಾರೆ, ಆ ಖುಷಿನಲ್ಲಿ ನಾವು ಸೇರಿಸ್ಬೋದು ನಮ್ಮ ಖುಷಿಯನ್ನು. ಆ ಥರ ನಮ್ಮ ಧರ್ಮ ಹೇಳುತ್ತಾರೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಗಣೇಶ್ ಹಬ್ಬ ಇದ್ದರೆ ನಮ್ಮ ಮುಸ್ಲಿಮ್ಸ್ ಅವರು ಅವ್ರ ಗಣೇಶ್ ಹಬ್ಬನಲ್ಲಿ ಸೇರಿಸ್ತಾರೆ. ನಮ್ಮ ಈದ್ ಹಬ್ಬ ಅಂದರೆ ನಮ್ಮ ಹಿಂದೂಸ್ ಬ್ರದರ್ಸ್ ಅವರು ಇಲ್ಲಿಗೆ ಬಂದು ಸೇರಿಸ್ತಾರೆ. ಹಳ್ಳಿ ಹಳ್ಳಿ ನೀವು ಹೋಗ್ಬಿಟ್ಟು ನೋಡಿ, ಇವಾಗ ಹಬ್ಬ ಇದ್ದರೆ ಅಲ್ಲಿಗೆ ಬಂದ್ಬಿಟ್ಟು ಶೀರ್ಣಿ ಅಂತ ನಾವು ಸ್ವಲ್ಪ ಪ್ರಿಪೇರ್ ಮಾಡ್ತೀವಿ. ಆ ಶೀರ್ಣಿ ತಿನ್ನೋದಕ್ಕೆ, ಬಿರಿಯಾನಿ ತಿನ್ನೋದಕ್ಕೆ ಅವರು ಬರ್ತಾರೆ ಬಹಳ ಖುಷಿನಿಂದ. ನಮ್ಮವರು ಅವರಿಗೆ ನೀವು ಬನ್ನಿ ಅಂತ welcome ಮಾಡ್ತಾರೆ. ಆ ಥರನೇ ಅವ್ರ ಹಬ್ಬ ಇದ್ರೆ ಒಬ್ಬಟ್ಟು ಕಳಿಸ್ತಾರೆ. ನನ್ನ ನನ್ನ ಮನೆಗೆ ಬಹಳ ಜನ ಒಬ್ಬಟ್ಟು ಕಳಿಸ್ತಾರೆ, ಕೇಳ್ತಾರೆ ನಾನು ಕಳಿಸ್ಬೋದು ಅಂತ. ಆಮೇಲೆ ಹೆಂಗಸವರು ನನಗೆ ಕೇಳ್ತಾರೆ ನಾವು ಬರ್ಬೋದು, ಇಲ್ಲ ಬನ್ನಿ ನೀವು ನೋಡಿ, ಇಲ್ಲಿ ಇಲ್ಲಿ ನಮ್ಮ ಮಸೀದ್ನಲ್ಲಿ ಇವಾಗ ಓದ್ತಾ ಇದ್ದಾರೆ ಎಲ್ಲರೂ, ಇದು ವುಮೆನ್ಸ್ ಎಲ್ಲ ಬಂದ್ಬಿಟ್ಟು ಓದ್ತಾ ಇದ್ದಾರೆ. ನಮ್ಮ ಧರ್ಮದಲ್ಲಿ ಅದು ಇಲ್ಲ. ಯಾರನ್ನ ಹೇಳಿಬಿಟ್ರೆ ಅದು ಧರ್ಮ, ಅದು ಆಗೋದಿಲ್ಲ.
ಸರಿ, ಈಗ ಪ್ರಮುಖವಾಗಿ ಕೊನೆಯ ಪ್ರಶ್ನೆ, ಎಲ್ಲೋ ಒಂದು ಕಡೆಯಲ್ಲಿ ಆ ದಸರಾ ಹಬ್ಬದ ವಿಚಾರವಾಗಿ ಹಿಂದೂ ಮತ್ತೆ ಮುಸ್ಲಿಂ ಆ ಏನು ಧರ್ಮ ಏನಿದೆ, ಈ ಒಂದು ಧರ್ಮಗಳ ನಡುವೆ ಒಂದಿಷ್ಟು ವೈಮನಸ್ಸು, ಅದರ ಜೊತೆಗೆ ರಾಜಕೀಯವನ್ನ ಮಾಡುವಂತಹ ಪ್ರಯತ್ನಗಳು ಆಗ್ತಾ ಇದೆ ತಮ್ಮ ಗಮನಕ್ಕೆ ಇರುವ ಹಾಗೆ.
ಹೌದು, ನಂದು ಸಂದೇಶ ಏನಂದರೆ, ಈ ಹಬ್ಬ ಬರುತ್ತೆ ಅಲ್ಲ, ಅದರಲ್ಲಿ ಒಂದು ಬ್ರಾದರ್ಹುಡ್ ಮೆಸೇಜ್ ಹೋಗಬೇಕು. ಮುಸ್ಲಿಮ್ಸ್ ಹಬ್ಬದಲ್ಲಿ ಹಿಂದೂಸ್ ಬರಬೇಕು, ಹಿಂದೂಸ್ ಹಬ್ಬದಲ್ಲಿ ಮುಸ್ಲಿಮ್ಸ್ ಹೋಗಬೇಕು, ಕ್ರಿಶ್ಚಿಯನ್ಸ್ ಹಬ್ಬದಲ್ಲಿ ಮುಸ್ಲಿಮ್ಸ್ ಹಿಂದೂಸ್ ಎಲ್ಲ ಸೇರಿಸ್ಬಿಟ್ಟು ಹೋಗಬೇಕು. ಆ ಥರ ಆಗಿದರೆ ನಮ್ಮ ದೇಶ ಮುಂದ್ಗಡೆ ಹೋಗುತ್ತೆ. ಇಲ್ಲ ನೀವು ಅಲ್ಲಿಗೆ ಬರಬಾರ್ದು ಇಲ್ಲಿಗೆ ಬರಬಾರ್ದು ಅಂತ ಇದು ಸುಮ್ಮನೆ ರಾಮಾಯಣ ಇದು ಮಾಡಿಬಿಟ್ರೆ ನಮ್ಮ ದೇಶ ಮುಂದ್ಗಡೆ ಹೋಗೋದಿಲ್ಲ, ಹಿಂದ್ಗಡೆ ಹಿಂದ್ಗಡೆ ಬಂದ್ಬಿಡುತ್ತೆ. ಅದಕ್ಕಾಗಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ, ಇದು ಬಿಟ್ಬಿಡಿ, ಹೋಗಬೇಕು ಇಲ್ಲ ಅವರು ವ್ಯಕ್ತಿಗತ ಡಿಸಿಷನ್ನು. ನಾನು ಯಾವಾಗ ಬಾನು ಮುಷ್ತಾಕ್ಗೆ ಮೀಟ್ ಮಾಡಲಿಲ್ಲ, ಕೇಳಲಿಲ್ಲ. ನಾನು ಆ್ಯಸ್ ಎ ಇಸ್ಲಾಮಿಕ್ ಸ್ಕಾಲರ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಹೋಗ್ಬೋದು, ಅವರಿಗೆ ಏನು ಆಪತ್ತಿ ಇಲ್ಲ ಅಷ್ಟೇ.
ಇದಿಷ್ಟು ಧರ್ಮಗುರುಗಳ ಮಾತಾಗಿರುವಂಥದ್ದು. ಪ್ರಮುಖವಾಗಿ ವ್ಯಕ್ತಿಗತವಾಗಿ ಅವರಿಗೆ ಮನಸ್ಸಿದ್ರೆ ಅವರು ಹೋಗಬಹುದು. ನಮ್ಮ ಧರ್ಮ ಯಾವುದೇ ರೀತಿಯಾದಂತಹ ಒಂದಿಷ್ಟು ಕಟ್ಟುಪಾಡುಗಳಾಗಿರ್ಬೋದು ಅಥವಾ ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಆಗ್ತಾ ಇಲ್ಲ. ಮತ್ತೆ ಪ್ರಮುಖವಾಗಿ ಈ ಒಂದು ವಿಚಾರವಾಗಿ ರಾಜಕೀಯವನ್ನ ಮಾಡೋದನ್ನ ನಿಲ್ಲಿಸಿ ಎಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ಒಂದೇ ಸಹಭಾಗಿತ್ವದಲ್ಲಿ ಹಬ್ಬವನ್ನ ಹಬ್ಬದ ರೀತಿಯಾಗಿ ಆಚರಿಸಬೇಕು. ಅದರ ಜೊತೆಗೆ ಎಲ್ಲ ಕೂಡ ಒಟ್ಟಾಗಿ ಆಚರಿಸಿದ್ರೆ ಮಾತ್ರ ಇದು ಹಬ್ಬ ಅಂತ ಕೂಡ ಧರ್ಮಗುರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ ಚರಣ್, Guarantee News, ಬೆಂಗಳೂರು.